ಏನ್ ಸರ್ ಮಾರ್ಕೆಟ್ ಜೋರಾಗಿದೆ ಇವತ್ತು?
ಹ್ಞೂ, ಜೋರಾಗಿದೆ ಸರ್.
ಅಲ್ವಾ?
ಹಾಂ,
ಜಾಸ್ತಿ ಹಣ್ಣುಗಳು ಸಹ ಬಂದವಲ್ವಾ?
ಹಾಂ, ಪ್ರತಿದಿನ ಹಂಗೆ ನಡೆಯುತ್ತೆ.
ಅಲ್ವಾ?
ಬುಧವಾರ ಗುರುವಾರ.
ಇನ್ನೊಂದು ಒಂದೆರಡು ಮೂರು ದಿನ, 2-3 ತಿಂಗಳ ಹೆಂಗೆ?
ಹಾಂ, ಇನ್ನೊಂದು 2 ತಿಂಗಳು, 2-3 ತಿಂಗಳು ಓಡುತ್ತೆ.
2 ತಿಂಗಳಲ್ವಾ? ನೀವು ತೊಗೊಂಬಂದ್ರ ಇದು?
ಹ್ಞೂ, ತಗೊಂಬಂದು
ಏನ್ ಬೆಲೆ ಕಟ್ಟಿದ್ದೀರಾ?
3.5.
3,500ನ?
ಹ್ಞೂ, 96 ಕಾಯಿ.
ಎಷ್ಟು ಕಾಯಿಗೆ? 96 ಕಾಯಿ.
ಹ್ಞೂ, ಹಾಂ, ಹಳದಿ.
ಹಳದಿನ ಕೆಂಪ? ಹಳದಿ. ಯಾವ ಊರು ಸರ್?
ಇದೇ ಊರು.
ಇದೇ ಊರಾ? ನಾನು ಹೋದ ವಾರ ಬುಧವಾರ ಬಂದಿದ್ದೆ, ಸ್ವಲ್ಪ ಕಡಿಮೆ ಆಯಿತು, ಹಂಗಾಗಿ ಈ ಸಲ ಗುರುವಾರ ಬಂದೆ
ಹಾಂ ಸರ್. ಹಾಂ, ಇಲ್ಲ ಸರ್, ಈಗ ಪರವಾಗಿಲ್ಲ, ಚೆನ್ನಾಗೈತೆ.
ಅಲ್ವಾ?
8.25.
ಗೌಡ ನಿಮ್ಮವ? ನಿಮ್ಮವ?
ಹಾಂ, ಅವರು ಇದು ತಾಮ್ತಾರವು.
ಹಾ,
ತಾಮ್ತಾರವು
ಹೌದಾ?
ತಗೊಂಡಿದ್ದೀವಿ ನಾವು.
ತಗೊಂಡ್ರಾ?
ಹ್ಞೂ.
ಎಷ್ಟಿಗೆ ತಗೊಂಡ್ರಿ?
ಹಾಂ ಹಾಂ, 1200.
ಎಷ್ಟಿಗೆ ತಗೊಂಡ್ರಿ? 1000. ಎಷ್ಟು ಕಾಯಿಗೆ?
20 ಕಾಯಿ.
20 ಕಾಯಿ.
ಹ್ಞೂ, 20 ಕಾಯಿ.
ಯಾಕೆ ಸ್ವಾಮಿ ನನ್ನ ವಿಡಿಯೋ ಮಾಡ್ಕೊಂತೀಯ?
ಏ, ನಾವು ಯೂಟ್ಯೂಬರ್ ನಾವು.
हाँ, indian jackfruit
ಹಾ ನೋಡಿ, indian jackfruit.
क्या सर अच्छे है।
हाँ माछा
हाँ, नहीं क्या परसों नहीं काटा हमारा पहले का आया नहीं वीडियो तुम्हें डाले नहीं,
नहीं आया नहीं, हम डाले नहीं।
नहीं डाले, नहीं आया पहले।
हाँ, एक बार डालता हूँ, एक बार डालता हूँ। ले लिए, ले लिए।
लिए लिए वहाँ है गाड़ी पैक करे।
आता हूँ, चलो उधर उधर को आता हूँ, आता।
जल्दी आओ, सुने तुम्हारे वास्ते ठहर दूँ मैं।
हाँ ठीक है, हाँ हाँ ठीक है, ठीक है।
जल्दी आओ, जल्दी आओ, शॉपिंग आओ।
ಅಲ್ಲಿ ಗಾಡಿ ಖಾಲಿ ಮಾಡಿದ ಅದೇ.
ಮಂಜುನಾಥ್ ಆರಾಮ ಸರ್? ಆರಾಮಿದ್ದೀರಾ? ಹಾಂ, ಇದೇನು ಕೆಂಪು ತೊಳೆನಾ ಹಳದಿ ತೊಳೆನಾ ಇದು?
ಸರ್, ಕೆಂಪು ತಾಳೆ ಇಲ್ಲ ಸರ್ ಇವತ್ತು.
ಹೌದಾ? ಇಲ್ಲ, ಹಾಂ,
ಕೆಂಪು ತಾಳೆ ಬಂದಿಲ್ಲ ಇವತ್ತು. ಮಾರ್ಕೆಟ್ ಸ್ವಲ್ಪ ವ್ಯಾಪಾರ ಕಮ್ಮಿ ಆಗಿಬಿಟ್ಟಿದೆ.
ಕಡಿಮೆ ಆಗಿದೆ ಅಲ್ವಾ? ಹಾಂ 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 ಹಾಂ, ಕಡಿಮೆ ಆಗಿದೆ.
ಹ್ಞೂ ಸರ್, ಮಾರ್ಕೆಟ್ ಕಮ್ಮಿ ಆಗಿಬಿಟ್ಟಿದೆ
ಹಾಂ ಹಾಂ, ಇದು ಹಳದಿ ಅಲ್ವಾ?
ಸರ್. ಇದು ಹಳದಿ ಹಳದಿ
ಹ್ಞೂ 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 ಹ್ಞೂ. ನಿಮ್ದಾ ಸರ್? ನಿಮ್ದಾ ಅಲ್ವಾ? ಹೌದು.
ಹಳದಿಕಾಯಿ ಇವತ್ತು ಮಾರ್ಕೆಟ್ ಯಾಕೋ ಸರ್ ಮಳೆ ಇರೋದ್ರಿಂದ ಯಾರು ವ್ಯಾಪಾರಕ್ಕೆ ಬಂದಿಲ್ಲ.
ಹಾಂ ಹಾಂ ಹಾಂ, ಬಂದಿಲ್ಲ ಅಲ್ವಾ?
ಆದ್ರಿಂದ ಇವತ್ತು ರೈತರಿಗೆಲ್ಲ ತೊಂದರೆ ಆಗ್ತಾ ಇದೆ.
ಹಾಂ ಹಾಂ ಹಾಂ, ಹೌದಲ್ಲ? ಹ್ಞೂ,
ರೈತರಿಗೆಲ್ಲ ತೊಂದರೆ ಆಗ್ತಾ ಇದೆ, ವ್ಯಾಪಾರ ಇಲ್ಲ, ಮಳೆ ಏನ್ ಮಾಡದ ಸ್ವಲ್ಪ ಈ ವಾರ.
ವ್ಯಾಪಾರ ಅಲ್ವಾ? ಹಾಂ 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 ಹಾಂ. ಹೊರಗಡೆಯಿಂದ ಯಾರು ಬಂದಿಲ್ವಾ? ಹೊರಗಡೆ?
ಇಲ್ಲ ಸರ್, ಮಳೆ ಇರೋ ಕಾರಣ ಯಾರು ಬಂದಿಲ್ಲ ವ್ಯಾಪಾರಕ್ಕೆ.
ಹಾಂ ಹಾಂ ಹಾಂ, ಸರಿ ಸರಿ ಸರಿ. ಏನು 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 ಬೆಲೆ ಕಟ್ಟವ್ರ?
ಸರ್, ಎಷ್ಟಿದೆ ಕಾಯಿದು ಸರ್? ಒಂದು 250 ಕಾಯಿ ಇದೆ.
ರೇಟು 22, 250 ಕಾಯಿಗೆ 22,000.
22,000 ಹೇಳ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಚೋಳೂರಿಗೆ ಬಂದಿದ್ದೇನೆ. ಪ್ರತಿ ಬುಧವಾರ ಮತ್ತು ಗುರುವಾರ ಚೋಳೂರಲ್ಲಿ ಹಲಸು ಮಾರ್ಕೆಟ್ ನಡೆಯುತ್ತೆ. ಈಗಾಗಲೇ ಚೋಳೂರಿನ ಹಲಸು ಮತ್ತು ತುಮಕೂರಿನ ಹಲಸು ಈಗಾಗಲೇ ಪ್ರಖ್ಯಾತಿ ಪಡೆದುಕೊಂಡಿದೆ. ಕರ್ನಾಟಕದ ನಾನಾ ಮೂಲೆಗೆ ಈ ಹಲಸಿನ ರುಚಿ ಮತ್ತು ಸ್ವಾದ ತಲುಪಿದೆ. ರಾಷ್ಟ್ರದ ಗಮನ ಕೂಡ ಸೆಳೆದಿದೆ. ಹೊರ ರಾಜ್ಯಕ್ಕೂ ಕೂಡ ತುಮಕೂರಿನ ಹಲಸು ಹೋಗುತ್ತೆ. ಈ ವಾರ ಹಲಸು ಜಾಸ್ತಿ ಬಂದಿದೆ, ರೇಟ್ ಕಡಿಮೆ ಅಂತಾರೆ. ಮಳೆ ಬೇರೆ ಬಿದ್ದಿದೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಣು ಮುಂದೆ. ಆಂಧ್ರದವ್ರು ಬರ್ತಾರೆ, ಬಾಂಬೆನವ್ರು ಬರ್ತಾರೆ, ಗುಜರಾತ್ ಅವ್ರು ಬರ್ತಾರೆ, ಯುಪಿನವ್ರು ಬರ್ತಾರೆ, ಹೊರ ರಾಜ್ಯದವ್ರು ಕೂಡ ಜಾಸ್ತಿ ಜನ ಇದ್ದಾರೆ. ನೋಡಿ, ಒಂದು ನೆಲಮೂಲದ ಹಣ್ಣು ಈಗಾಗಲೇ ಪ್ರಖ್ಯಾತಿ ಪಡೆದುಕೊಂಡಿದೆ. ಚೋಳೂರು ಕರ್ನಾಟಕದ ರಾಜಧಾನಿ ಅಂತಾನೆ ಹೇಳ್ಬೋದು, ಹಲಸಿನ ರಾಜಧಾನಿ ಅಂತಾನೆ ಹೇಳ್ಬೋದು. ನಿಮ್ಮವ
ఏమంటప్పా?
ಹೋಮ ಆಯ್ತು. ಏನ್ ಬೆಲೆ ಕಟ್ಟಿದ್ದೀರಾ?
ಬೆಲೆ ರೈತರು ಕೊಡ್ತಾ ಇಲ್ಲ ಸಾಕೋರು.
ಬೆಲೆ ಇನ್ನೂ
ಹೇಳಿ ಹೇಳಿ ಕಟ್ಟಿ.
ಕಟ್ಟಿಲ್ಲ.
ಎಷ್ಟು ಬೆಲೆ?
1,000 ಕೇಳ್ತಾವ್ರಿ.
1000ಕ್ಕೆ? ಓ, ಎಷ್ಟು ಕಾಯಿಗೆ?
85 ಕಾಯಿಗೆ.
80 ಕಾಯಿ ಇದೆ.
85 ಕಾಯಿಗೆ. ಹಾ, 1000 ಚೆನ್ನಾಗಿದಾವಲ್ಲ ಕಾಯಿ ಅಲ್ವಾ?
ಕಾಯಿ ಸೂಪರ್ ಇದಾವೆ ಎಲ್ಲ, ರೆಡ್
ಬೆಲೆನೇ ಇಲ್ಲ.
ಹಾ ಹಾ, ಅದೇ ಅದೇ ಅದೇ.
ಕಲರು. ಮಾಡ್ದಾರ ನೋಡ್ರಿ, ನಾವು ಯೂಟ್ಯೂಬ್ ಅಲ್ಲಿ ನೋಡ್ತೀವಿ, 200ಕ್ಕೆ 300ಕ್ಕೆ ಮಾರ್ತಾರೆ ಅಂತಾರೆ.
ಹೌದು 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 ಹೌದು.
ಇಲ್ಲಿ ನೋಡ್ರಿ, 10 ರೂಪಾಯಿ ಒಂದು ಕೇಳಲ್ಲ.
ಹೇಳಿ, ಮಳೆ ಬೇರೆ ಬಿದ್ದಿದೆ, ಮಳೆ ಬೇರೆ ಬಿದ್ದಿದೆ.
ಅವ್ರ
ಜನ ಹೊರಗಡೆಯಿಂದ ಬಂದಿಲ್ಲ ಅಂತ ಕಾಣುತ್ತಲ್ವಾ?
ಮಳೆಯಿಂದ.
ಎಲ್ಲಿ ಇಲ್ಲಿ ವ್ಯಾಪಾರ ಹಿಂಗು ಹಂಗು ಎರಡೂ ಇರುತ್ತೆ ಅಲ್ವಾ?
ಒಂದ್ ವಾರ ಹಂಗೆ, ಒಂದ್ ವಾರ ಹಿಂಗೆ
ಹ್ಞೂ ಹ್ಞೂ ಮಗ.
ಏನು ಮಾಡಕ್ಕಾಗಲ್ಲ. ಲಾಭ ನಷ್ಟ ಅಣ್ಣ ತಮ್ಮ ಇದ್ದಂಗೆ, ಸುಖ ದುಃಖ ಹೆಂಗೋ ಲಾಭ ನಷ್ಟ ಅಣ್ಣ ತಮ್ಮ ಇದ್ದಂಗೆ ಅಲ್ವಾ?
ಇದ್ದಂಗೆ. ಎಲ್ಲಾನು ಒಂದ್ ತಸ್ಕೊಂಡು ಹೋಗ್ಲೇಬೇಕು.
ಮನುಷ್ಯ ಲಾಭ ಬಂದಾಗ ತುಂಬಾ ಖುಷಿಯಾಗಿರ್ತಾನೆ, ನಷ್ಟ ಆದಾಗ ಒಂದ್ ಸ್ವಲ್ಪ ಮಂಕಾಗ್ಬಿಡ್ತಾನೆ ಅಲ್ವಾ? ಎಲ್ಲದಕ್ಕೂ ಸರಿ ಸಮನಾಗಿ ನೋಡ್ಬೇಕು.
ತಗೊಂಬಿಟ್ರೆ? ತಗೊಂಡ್ರಾ?
ಇಲ್ಲ, ತಗೊಂಡಿಲ್ಲ.
ತಗೊಂಡಿಲ್ಲ. ಯಾವ ಊರು?
ನಾವು ಗಡಿಸೇನು ಫಸ್ಟ್.
ಓ, ಗಣಸೆ ಅಂತ ಅಲ್ಲಿಂದ ಬಂದ್ರಾ?
ಹಾಂ
ಮಾರಾಟ ಮಾಡಕ್ ಬಂದ್ರಾ?
ಹಾಂ, ಮಾರಾಟ.
ಏನ್ ಬೆಲೆ ಕಟ್ಟಿದ್ದೀರಾ?
ಏ ಬಂದರೆ ಹೆಚ್ಚು ಕಡಿಮೆ ಕೊಡೋದು, ಯಾರು ಕೇಳೋರಿಲ್ಲಲ್ಲ.
ಹಾ ಹಾ ಹಾ, ಹೌದಾ?
ಹಾಂ,
ಅಲ್ಲ, ನಿಮ್ ಬೆಲೆ ಎಷ್ಟು?
ಯಾವ ಒಂದು 15,000 ಆದರೂ ಬಿಟ್ಟು ಹೋಗೋದು ಅವನು.
15,000.
250 ಕಾಯಿ,
15,000 350 250, 250 ಕಾಯಿ 15,000.
250 ಕಾಯಿ. ಹಾಂ
ಇನ್ನೂ ಬಂದಿಲ್ಲ ಯಾರುವೆ. ಹಳದಿ ತೋಳೆ ಅಲ್ವಾ?
ಹಾಂ,
ಹ್ಮ್ ಹ್ಮ್. ಅಲ್ಲಿ ಗಣಸಿ ಸಂತೆ ಇತ್ತು, ಅಲ್ಲಿ ಇವತ್ತು ಸಂತೆ ಇತ್ತು, ವ್ಯಾಪಾರ ಇಲ್ಲ.
ಅಲ್ಲಿ ವ್ಯಾಪಾರ ಇಲ್ಲ,
ಅಲ್ಲಿ ರೋಡ್ ಸೈಡ್ ಮೇಲೆ ಮಾರಾಟ ಮಾಡ್ತಾರಲ್ವಾ?
ಅಲ್ಲಿ ಜಾಸ್ತಿ ಈಗ ಬರ್ತಾ ಇಲ್ಲ, ಎಲ್ಲ ಇಲ್ಲಿಗೆ ನುಗ್ತಾರೆ, ಎಲ್ಲ ಇಲ್ಲಿಗೆ ನುಗ್ತಾರೆ.
ಎಲ್ಲಿ
ಮುಂಚೆ ಅಲ್ಲಿ ನುಗ್ಗೋರು,
ನಾವು ಹೋಗ್ತಿದ್ವು ನಾವು ಗಣಸಿ ಸಂತೆಗೆ.
ಮುಂಚೆ ಅಲ್ಲಿಗೆ ಬರೋರು ಎಲ್ಲ, ಈಗ ಇಲ್ಲಿಗೆ ಬರ್ತಾವ್ರು.
ಹ್ಮ್ ಗಣಸಿ ಸಂತೆಗೆ ನಾವು ದನಗಳ ಸಂತೆ ಮಾಡಕ್ ಹೋಗ್ತಿದ್ವಲ್ಲ, ನೋಡ್ತಿದ್ವು ಅವಾಗ.
ಹೌದು ಹೌದು,
ರೇಟ್ ಇದು ಜಾಸ್ತಿ ಬಂದಿದೆ ಅಲ್ವಾ? ಮಾಲ್ ಜಾಸ್ತಿ ಬಂದಿದೆ, ರೇಟ್ ಯಾಕೋ ಕಡಿಮೆ ಇದೆ ಅಂತ ಹೇಳ್ತಿದ್ದಾರೆ ಅಲ್ವಾ?
ಫುಲ್ಲು ರೇಟ್ ಡೌನ್ ಬಿಡಿ ಕಾಯಿ
ಹಾ, ಅಲ್ವಾ ಅಲ್ವಾ? ಮಳೆ ಬೇರೆ ಬಿದ್ದಿದೆ ಹಾಗೆ. ಬಟ್ ಆದ್ರೂ ಹೊರಗಿನ ಜನ ಬಂದವ್ರೆ, ಆದ್ರೂ ಯಾಕೋ ರೇಟ್ ಸ್ವಲ್ಪ ಡೌನ್ ಇದೆ ಅಂತ ಹೇಳ್ತಿದ್ದಾರೆ.
ವ್ಯಾಪಾರ. ಇಲ್ಲ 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 ಇಲ್ಲ, ವರ್ಧ ಬಿತ್ತು ಬಿಡಿ ವರ್ತ.
ಹೌದಾ?
ಈಗ ಸುಮ್ಮನೆ 15,000 ಕೊಟ್ಟರು ಉಳಿಯಲ್ಲ ಏನು.
ಹೌದಲ್ಲ? ಹ್ಮ್, ಸರಿ ಸರಿ ಸರಿ.
ಗಾಡಿ ಬೇರೆ ಗಾಡಿ ಬಾಡಿಗೆ ಕೊಡೋಕ್ಕಾಗಲ್ಲ, ಗಾಡಿ ಬಾಡಿಗೆ ಕೊಡೋಕ್ಕಾಗಲ್ಲ.
ಹಾಂ ಹಾಂ ಹಾಂ, ಇರ್ಲಿ ನೋಡೋಣ, ಯಾವ್ದೋ ಮೂಮೆಂಟಲ್ಲಿ ವ್ಯಾಪಾರ ಆಗ್ಬೋದು.
ఆ బండి కావాలంటే మనకి ఐచరు వారం వారం వస్తుంది. వాడు ఆ రోజు ఫోన్లో ఫోన్ చేసి చూడు రెడ్డి గారికి.
ಯಜಮಾನ್ರೆ ಚೆನ್ನಾಗಿದ್ದೀರಾ?
ఇట్లా వస్తుంది, అల్లం లేవు, లోడ్ లేదు.
ಯಜಮಾನ್ರೆ ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ.
ತಗೊಂಡ್ರಾ?
ಹಾಂ, ತಾಂಡ.
ಇದು ಪೂರ್ತಿ ತಗೊಂಡ್ರಾ?
ಹಾಂ, ಇದು ಇದು
andra మన అన్న
ಎರಡು ಒಂದಾ?
ಹಾಂ
ಇದುವೇ? ಇದೆಷ್ಟು ಕಾಯಿ?
ಹಾಂ, ಇವು ಒಂದು 400 ಕಾಯಿ ಐತೆ.
ಅಲ್ಲ, ಎಷ್ಟು ಕಾಯಿ ಇದು? 400 ಕಾಯಿ. ರೇಟು
ರೇಟು ಇವತ್ತು ಸ್ವಲ್ಪ ಕಡಿಮೆ.
ಹೌದಾ? ಅಲ್ಲ, ಎಷ್ಟು ರೇಟ್ ಎಷ್ಟು ಬಿತ್ತು 400 ಕಾಯಿಗೆ?
400 ಕಾಯಿಗೆ ಈಗ 30,000.
30,000 ಬಿತ್ತು.
ಹಾಂ, 30,000.
ಏನು ಹಳದಿ ಕಲರ, ಕೆಂಪು ಕಲರ್?
ಅಲ್ಲಿ, ಹಾಂ, ಅಲ್ಲಿ ಕಲ್.
ಹಳದಿ. ಇದು ಇದು ಇದೆಷ್ಟು ಬಿತ್ತು?
ಇದು ಅಲ್ಲಿ ಕಲ್ಲೆ.
ಇದು ಎಷ್ಟು ಬಿತ್ತು ಇದು?
ಇದು ಅಲ್ಲಿ ಹೋಗ್ತದೆ, hydarabad ಹೋಗ್ತದೆ. ಹ್ಞೂ, hydarabad.
hydarabad ಹೋಗ್ತಿದ್ದೀರಾ? ಎಷ್ಟು ಕಾಯಿಗೆ ಅದು?
ಇದು ಹೋಗ್ತದೆ ಒಂದು 600 ಕಾಯಿ ಹೋಗ್ತದೆ.
600 ಕಾಯಿ.
ಹ್ಞೂ
ಆರಾಮ? ಹ್ಞೂ, hydarabad ಹೋಗ್ತಾ ಇದೆಯಾ?
ಹಾಂ, hydarabad.
600 ಕಾಯಿಗೆ ರೇಟು
ಹ್ಞೂ, 600 ಕಾಯಿ. ರೇಟು ಅವ್ರು ಸ್ವಲ್ಪ ರೇಟ್ ಜಾಸ್ತಿ ಅದು.
ಜಾಸ್ತಿ ಇದೆಯಾ? ಹಾಂ, ಅವರೇ ತೊಗೊಂಡಿದ್ದಾರಾ?
ಹ್ಞೂ, ಜಾಸ್ತಿ. ಹ್ಞೂ, ನನ್ನ ಮಗ ಅವನು.
ನಿಮ್ಮ ಮಗಾರ? ಓ ಹೋ, ಬರಲಿ ಬರಲಿ, ಕಲಿಬೇಕು.
ಹ್ಞೂ,
ನಿಮ್ಮ ಅನುಭವನ ಅವ್ರಿಗೆ ಕಲಿಸ್ಬೇಕು, ನಿಮ್ಮ ಅನುಭವನ ಅವ್ರಿಗೆ ಕಲಿಸ್ಬೇಕು. ನೀವು ಇಲ್ದಲ್ಲೇ ಹೋದ್ರು ಸಂತೆಗೆ ಬಂದು ಸಂತೆ ಅಲ್ವಾ?
ಹಾಂ, ಅದೇ. ಹಾಂ
ಹ್ಮ್, ಹೆಂಗೋ hydarabad ಗೆ ಹೋಗುತ್ತಲ್ಲ ಇಲ್ಲಿಂದ, ಅದೇಳಿ.
ಹಾಂ, hydarabad.
ಹಾ, ನೋಡಿ, ಒಂದು ಚೋಳೂರು ಹಲಸು hydarabad ಗೆ ಹೋಗುತ್ತಂದ್ರೆ
ಹಾಂ, ಇಲ್ಲಿಂದ 550 ಕಿಲೋಮೀಟ್ರು.
ಅದರ ರುಚಿ ನೋಡಿ.
ಹಾಂ.
500 కాదు, మళ్ళీ 200 పెరుగుతుంది ఇది.
ಹೌದಾ? 500 ಮೇಲೆನಾ? ಹ್ಞೂ ಹ್ಞೂ ಹ್ಞೂ.
600 చిల్లర వస్తుంది.
ವೀಕ್ಷಕರೇ, hydarabad ಗೆ ಹೋಗ್ತಾ ಇದೆ ಚೋಳೂರು ಹಲಸು, ತುಮಕೂರು ಹಲಸು. ನೋಡಿ, ಅದರ ರುಚಿ ಮತ್ತು ಸ್ವಾದ hydarabad ಗೆ ಹೋಗ್ತಿದೆ. ತೆಲಂಗಾಣನ ಅದು andra ಅದು? hydarabad Telangana ಅನ್ನಲ್ಲ? ತೆಲಂಗಾಣ.
ಇಲ್ಲಿ ಚೇಲೂರು ಎಲ್ಲ ಟೇಸ್ಟ್ ಆಯ್ತು. hydarabad ಫೋನ್ ಹಾಕಿರು, ನಾನು ಲೋಡ್ ಹಾಕ್ತೀನಿ.
ನೋಡಿ ನೋಡಿ ನೋಡಿ.
ತೆಲುಗು ನೋಡ್ದ?
ಇಲ್ಲ ಇಲ್ಲ, ಹಿಂದಿ ಹಿಂದಿ.
ನಂದು ಅನಂತಪುರ.
ಅನಂತಪುರ.
hydarabad ಫೋನ್ ಹಾಕಿದೆ, ಚೇಲೂರು ಕಾಯಿ ಎಲ್ಲ ಟೇಸ್ಟ್ ಬರ್ತಾನೆ. ಅವ್ರು ಫೋನ್ ಹಾಕಿದ್ದೆ, ನಾನು 4 ಟನ್ 4 ಟನ್ನು ವಾರ ವಾರ ಮೂರು ಗಾಡಿ ಹೋಗ್ತಾರೆ.
ವಾರ ವಾರ ಮೂರು ಗಾಡಿ.
ಹಾಂ, hydarabad.
ಹಾ ಹಾ ಹಾ, hydarabad ಗೆ. ಹಾ ಹಾ ಹಾ, ವಾರ ವಾರ ಮೂರು ಗಾಡಿ.
ಮೂರು ಗಾಡಿ.
ಹಾ ಹಾ ಹಾ. ಇದು ಎಷ್ಟು ತಗೊಂಡ್ರಿ? ಇದಕ್ಕೆ ಎಷ್ಟು ತಗೊಂಡ್ರಿ?
ಇದು 4.5 ಟನ್ ಬರ್ತದೆ ಗಾಡಿ ಎಲ್ಲ.
4.5 ಟನ್.
8 ಟನ್ ಆಯ್ತವು, 2 ಟನ್.
ಹಾ, 2 ಟನ್ನಾ? ಅಲ್ಲ, ಮನೆ ದುಡ್ಡು ದುಡ್ಡು.
ದುಡ್ಡು ಇವತ್ತು ಸ್ವಲ್ಪ ಕಡಿಮೆ ಆಯ್ತಾ, ಇದೆಲ್ಲ 20,000.
ಹಾ ಹಾ, 20,000. ಹಾ ಹಾ ಹಾ. ಹೆಂಗ್ ಡಿಮ್ಯಾಂಡ್ ಇದೆಯಾ ಅಲ್ಲಿ? ಪರವಾಗಿಲ್ವಾ?
ಹಾಂ, ಪರವಾಗಿಲ್ಲ.
ಹಾ ಹಾ, ಇನ್ನೊಂದ್ 2-3 ತಿಂಗಳು.
ಹಾಂ, 2-3 ತಿಂಗಳು ಬರ್ತದೆ.
ಹಾ, ಆಗ್ಲಿ ಸರ್, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ. ತುಮಕೂರು ಜಿಲ್ಲೆ ಹಲಸನ್ನ ಇನ್ನೂ ಜಾಸ್ತಿ ಪ್ರಖ್ಯಾತ ಮಾಡಿ. ಹಾ, indian jackfruit ಅಂತ ನೋಡಿ.
ಇಂಡಿಯನ್ ಮಾರುತಿ ಜಾಫ್ರನ್ ಇದೆ,
indian jackfruit ಅಂತ.
ಮಾರುತಿ ಅಣ್ಣ ಇದೆ.
ಹಾ ಹಾ.
ಹಲೋ, ನಾನು వాళ్ళ చెల్లెలు అనంతపురంలోకే వాళ్ళది. ఈ నుంచి బాలక కిలో తీసుకున్నారు. ఈ నుంచి బాలక పోయి నేను ఎట్లా పుట్టినప్పటి నుంచి.